ನಾವು ಸೋಮಾರಿತನ ಬಿಟ್ಟು ಕೆಲಸ ಮಾಡೋಕೆ ರೆಡಿಯಾಗಿದ್ದೀವಿ. ಆದರೆ ಗಾಡಿ ಓಡಿಸೋಕೆ ಬರೀ ಡ್ರೈವರ್ ಇದ್ರೆ ಸಾಲದು, ಟ್ಯಾಂಕ್ನಲ್ಲಿ ಪೆಟ್ರೋಲ್ ಕೂಡ ಬೇಕು ಅಲ್ವಾ? ನಿಮ್ಮ ಲೈಫ್ನ ಅತಿ ದೊಡ್ಡ ತಪ್ಪು ಕಲ್ಪನೆ ಏನು ಗೊತ್ತಾ? ನಿದ್ದೆ ಮಾಡೋದು ಟೈಮ್ ವೇಸ್ಟ್ ಅಂತ ಅಂದುಕೊಳ್ಳೋದು. ನೀವು ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ ಮರುದಿನ ನೀವು ಬರೀ ಜಾಂಬಿ ಥರ ಇರ್ತೀರ. ನಿಮ್ಮ ಫೋಕಸ್ ಇರಲ್ಲ, ಮೆಮೊರಿ ಇರಲ್ಲ ಮತ್ತು ಸಣ್ಣ ವಿಷಯಕ್ಕೂ ಕೋಪ ಬರುತ್ತೆ.
How could you be so careless? It's everywhere.
ಯಶಸ್ವಿ ಜನ ನಿದ್ದೆಯನ್ನ ತ್ಯಾಗ ಮಾಡಲ್ಲ, ಅವರು ನಿದ್ದೆಯನ್ನ ಬಳಸಿಕೊಳ್ಳುತ್ತಾರೆ. ಬನ್ನಿ, ನಿಮ್ಮ ಹದಗೆಟ್ಟಿರೋ ಸ್ಲೀಪ್ ಸೈಕಲ್ ಅನ್ನ ಸರಿಪಡಿಸಿ ರಾತ್ರಿ ಬೇಗ ಮಲಗೋಕೆ ಬೇಕಾದ 4 ಸೈಂಟಿಫಿಕ್ ನಿಯಮಗಳನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ನಿದ್ದೆ ಅಂದರೆ ಏನು? ಅದು ಕೇವಲ ಕಣ್ಣು ಮುಚ್ಚಿ ಮಲಗೋದಲ್ಲ, ಅದು ನಿಮ್ಮ ಶರೀರದ ಸರ್ವಿಸ್ ಸ್ಟೇಷನ್. ನೀವು ರಾತ್ರಿ ಸರಿಯಾಗಿ ಸರ್ವಿಸ್ ಮಾಡಿಸಿಲ್ಲ ಅಂದರೆ ಮರುದಿನ ಗಾಡಿ ಕೆಟ್ಟು ನಿಲ್ಲೋದು ಗ್ಯಾರಂಟಿ. ನೋಡಿ, ನಮಗೆ ಬೇಗ ಮಲಗಬೇಕು ಅಂತ ಆಸೆ ಇರುತ್ತೆ, ಆದರೆ ನಾವು ಯಾಕೆ ಮಲಗಲ್ಲ? ಇದಕ್ಕೆ ಒಂದು ಸೈಕಾಲಜಿಕಲ್ ಕಾರಣ ಇದೆ. ಅದನ್ನು ರಿವೆಂಜ್ ಬೆಡ್ ಟೈಮ್ ಪ್ರೊಕ್ರಾಸ್ಟಿನೇಷನ್ ಅಂತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಬಾಸ್ಗಾಗಿ, ಫ್ಯಾಮಿಲಿಗಾಗಿ ಅಥವಾ ಕೆಲಸಕ್ಕಾಗಿ ಟೈಮ್ ಕೊಟ್ಟಿರ್ತೀವಿ. ರಾತ್ರಿ ಆದಮೇಲೆ ಮಾತ್ರ ನಮಗೆ ಇದು ನನ್ನ ಟೈಮ್ ಅಂತ ಅನಿಸುತ್ತೆ. ಅದಕ್ಕೆ ನಾವು ನಿದ್ದೆ ಬಿಟ್ಟು ಫೋನ್ ನೋಡ್ತಾ, ಸೀರೀಸ್ ನೋಡ್ತಾ ಆ ಟೈಮ್ಗೆ ಸೇಡು ತೀರಿಸ್ಕೊಳ್ತೀವಿ. ಆದರೆ ಈ ಸೇಡು ತೀರಿಸಿಕೊಳ್ಳುವ ಭರದಲ್ಲಿ ನಿಮ್ಮ ಒಳಗಿನ ಬಯೋಲಾಜಿಕಲ್ ಕ್ಲಾಕ್ ಪೂರ್ತಿ ಕೆಟ್ಟು ಹೋಗುತ್ತೆ. ಬೆಳಿಗ್ಗೆ ಏಳುವಾಗ ಸುಸ್ತು, ದಿನವಿಡೀ ಕಿರಿಕಿರಿ. ಹಾಗಾದರೆ ಈ ಹದಗೆಟ್ಟಿರೋ ಗಡಿಯಾರವನ್ನು ಸರಿ ಮಾಡೋದು ಹೇಗೆ? ನಿದ್ದೆ ಮಾತ್ರೆ ಬೇಕಾಗಿಲ್ಲ, ಕೇವಲ ನಿಮ್ಮ ದಿನಚರಿಯಲ್ಲಿ 4 ಬದಲಾವಣೆ ಮಾಡಿದರೆ ಸಾಕು. ಇವತ್ತು ನಿಮ್ಮ ನಿದ್ದೆಯನ್ನು 7 ಗಂಟೆಗೆ ಫಿಕ್ಸ್ ಮಾಡೋ 4 ಸೈಂಟಿಫಿಕ್ ನಿಯಮಗಳನ್ನು ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯುವುದು: ಮೊದಲನೇದು, ಮೆದುಳಿಗೆ ಇದು ರಾತ್ರಿ ಅಂತ ಹೇಳೋದು ಹೇಗೆ. ಎರಡನೆಯದು, ಕಾಫಿ ಮತ್ತು ಊಟದ ಸರಿಯಾದ ಟೈಮಿಂಗ್ ಯಾವುದು. ಮೂರನೆಯದು, ಮಲಗುವ ರೂಮ್ ಹೇಗಿರಬೇಕು. ನಾಲ್ಕನೆಯದು, ಆಲೋಚನೆಗಳನ್ನು ಸ್ವಿಚ್ ಆಫ್ ಮಾಡೋ ಟೆಕ್ನಿಕ್. ಈ ನಿಯಮಗಳನ್ನು ಪಾಲಿಸಿದರೆ ನೀವು ಬೆಡ್ ಮೇಲೆ ಬಿದ್ದ 5 ನಿಮಿಷದಲ್ಲೇ ನಿದ್ದೆ ಮಾಡ್ತೀರಾ. ಬನ್ನಿ, ಮೊದಲ ನಿಯಮದಿಂದ ಸ್ಟಾರ್ಟ್ ಮಾಡೋಣ. ಸರಿ, ನಮ್ಮ ನಿದ್ದೆಯನ್ನು ಹಾಳು ಮಾಡ್ತಿರೋ ಆ 3 ದೊಡ್ಡ ಶತ್ರುಗಳು ಯಾರು ಅಂತ ಮೊದಲು ನೋಡೋಣ. ನಾವು ಬೆಡ್ ಮೇಲೆ ಹೋದಾಗ ನಿದ್ದೆ ಯಾಕೆ ನಮ್ಮ ಹತ್ತಿರ ಸುಳಿಯುವುದಿಲ್ಲ? ಮೊದಲನೆಯದು, ನೀಲಿ ಬೆಳಕಿನ ಮೋಸ. ಮೊದಲನೇ ಶತ್ರು ನಮ್ಮ ಕೈಯಲ್ಲಿರೋ ಮೊಬೈಲ್ ಫೋನ್. ನಾವು ಅಂದುಕೊಳ್ತೀವಿ ಜಸ್ಟ್ 5 ನಿಮಿಷ ರೀಲ್ಸ್ ನೋಡಿ ಮಲಗೋಣ ಅಂತ. ಆದರೆ ಆ 5 ನಿಮಿಷ 2 ಗಂಟೆ ಆಗೋದು ಗೊತ್ತೇ ಆಗಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಟೈಮ್ ಅಲ್ಲ, ಆ ಮೊಬೈಲ್ನಿಂದ ಬರೋ ನೀಲಿ ಬೆಳಕು.
ಆ ಬೆಳಕು ನಿಮ್ಮ ಮೆದುಳಿಗೆ ಇನ್ನೂ ಹಗಲು ಇದೆ, ಮಲಗಬೇಡ ಅಂತ ಸುಳ್ಳು ಸಿಗ್ನಲ್ ಕೊಡುತ್ತೆ. ಅದಕ್ಕೆ ನಿಮ್ಮ ಕಣ್ಣು ಉರಿತಿದ್ರೂ ನಿದ್ದೆ ಮಾತ್ರ ಬರೋದಿಲ್ಲ. ಎರಡನೇದು, ಆಲೋಚನೆಗಳ ಸುಂಟರಗಾಳಿ. ಎರಡನೇ ಸವಾಲು, ದೇಹ ಸುಸ್ತಾಗಿರುತ್ತೆ, ಆದರೆ ಮೆದುಳು ಫುಲ್ ಸ್ಪೀಡಾಗಿ ಓಡ್ತಾ ಇರುತ್ತೆ. ನೀವು ದಿಂಬಿನ ಮೇಲೆ ತಲೆ ಇಟ್ಟ ತಕ್ಷಣ ಪ್ರಪಂಚದ ಎಲ್ಲ ಚಿಂತೆಗಳು ನೆನಪಾಗುತ್ತವೆ. ನಾಳೆ ಆ ಮೀಟಿಂಗ್ ಇದೆ, ಅವರು ಯಾಕೆ ಹಾಗೆ ಅಂದರು, ನನ್ನ ಲೈಫ್ ಎಲ್ಲಿಗೆ ಹೋಗ್ತಿದೆ. ಇದನ್ನೇ ಓವರ್ ಥಿಂಕಿಂಗ್ ಅಂತಾರೆ. ನೀವು ನಿದ್ದೆ ಮಾಡೋಕೆ ಎಷ್ಟು ಟ್ರೈ ಮಾಡ್ತೀರೋ ಆಲೋಚನೆಗಳು ಅಷ್ಟು ಜೋರಾಗಿ ಬರುತ್ತವೆ. ಬೆಡ್ರೂಮ್ ಒಂದು ಯುದ್ಧ ಭೂಮಿ ಆಗಿಬಿಡುತ್ತೆ. ಮೂರನೇದು, ಕೆಫಿನ್ ಮತ್ತು ಟೈಮಿಂಗ್ ತಪ್ಪು. ಮೂರನೇ ತಪ್ಪು, ನಾವು ಹಗಲಲ್ಲಿ ಮಾಡೋ ಅವಾಂತರಗಳು ರಾತ್ರಿ ನಮಗೆ ಕಾಡುತ್ತವೆ. ಸಂಜೆ ಸುಸ್ತು ಅಂತ ಕಾಫಿ, ಟೀ ಕುಡಿತೀವಿ. ಆ ಕೆಫಿನ್ ನಮ್ಮ ರಕ್ತದಲ್ಲಿ 8 ಗಂಟೆ ಇರುತ್ತೆ. ಅಂದರೆ ನೀವು ಸಂಜೆ 6 ಗಂಟೆಗೆ ಕಾಫಿ ಕುಡಿದ್ರೆ ರಾತ್ರಿ 7 ಗಂಟೆವರೆಗೂ ಅದು ನಿಮ್ಮನ್ನು ಎಚ್ಚರವಾಗಿ ಇಡುತ್ತೆ. ಅಥವಾ ಮಧ್ಯಾಹ್ನ ಜಾಸ್ತಿ ಮಲಗಿಬಿಡ್ತೀವಿ, ಇದರಿಂದ ರಾತ್ರಿ ಬರುವಷ್ಟರಲ್ಲಿ ನಿಮಗೆ ನಿದ್ದೆಯ ಹಸಿವೇ ಇರೋದಿಲ್ಲ. ನೋಡಿದ್ರಲ್ಲ, ನಮ್ಮ ನಿದ್ದೆ ಹಾಳಾಗಿರೋದು ನಮ್ಮ ತಪ್ಪಿನಿಂದಲೇ. ಹಾಗಾದರೆ ಇದನ್ನು ಸರಿ ಮಾಡೋದು ಹೇಗೆ? ನಿದ್ದೆ ಮಾತ್ರೆ ತಗೊಳ್ಳದೆ ಕೇವಲ ನ್ಯಾಚುರಲ್ ಆಗಿ ಬೇಗ ಮಲಗೋದು ಹೇಗೆ? ಬನ್ನಿ, ನಮ್ಮ ಮುಂದಿನ ಭಾಗದಲ್ಲಿ ಆ 4 ಗೋಲ್ಡನ್ ರೂಲ್ಸ್ಗಳನ್ನು ಕಲಿಯೋಣ. ಮೊದಲನೆಯದು, ಮೆಲಟೋನಿನ್ ಮ್ಯಾಜಿಕ್. ನಮ್ಮ ದೇಹದಲ್ಲಿ ಮೆಲಟೋನಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆದರೆ ಮಾತ್ರ ನಮಗೆ ನಿದ್ದೆ ಬರೋದು. ಇದು ಕತ್ತಲೆಯಲ್ಲಿ ಮಾತ್ರ ಉತ್ಪತ್ತಿಯಾಗುತ್ತೆ. ನೀವು ರಾತ್ರಿ ಫೋನ್ ನೋಡಿದಾಗ ಆ ನೀಲಿ ಬೆಳಕು ಮೆಲಟೋನಿನ್ ಉತ್ಪತ್ತಿನ ನಿಲ್ಲಿಸುತ್ತೆ. ಮಲಗುವ 1 ಗಂಟೆ ಮುಂಚೆ ನೋ ಸ್ಕ್ರೀನ್ policy. Mobile, TV, laptop switch off ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬೆಳಕು ನೋಡಿ. ಇದು ರಾತ್ರಿಗೆ ಸರಿಯಾದ ಟೈಮ್ಗೆ ನಿದ್ರೆ ಬರೋ ಹಾಗೆ ನಿಮ್ಮ ಬಾಡಿ ಕ್ಲಾಕನ್ನು ಸೆಟ್ ಮಾಡುತ್ತೆ. ಎರಡನೆಯದು, 10-3-2-1 ಫಾರ್ಮುಲಾ. ನಿಮ್ಮ ಹೊಟ್ಟೆ ತುಂಬ ಮೆದುಳಿಗೆ ವಿಶ್ರಾಂತಿ ಬೇಕು, ಅದಕ್ಕೆ ಈ ಫೇಮಸ್ ಫಾರ್ಮುಲಾ ಬಳಸಿ. 10 ಗಂಟೆ ಮುಂಚೆ ಕೆಫಿನ್ ಬಂದ್ ಮಾಡಿ, ಅಂದರೆ ಮಧ್ಯಾಹ್ನ 2 ಗಂಟೆ ಮೇಲೆ ಕಾಫಿ ಕುಡಿಬೇಡಿ. 3 ಗಂಟೆ ಮುಂಚೆ ಊಟ ಮುಗಿಸಿ. ಹೊಟ್ಟೆ ತುಂಬಿದರೆ ನಿದ್ದೆ ಬರಲ್ಲ, ಜೀರ್ಣಕ್ರಿಯೆ ನಡೀತಾ ಇರುತ್ತೆ. 2 ಗಂಟೆ ಮುಂಚೆ ಆಫೀಸ್ ಕೆಲಸ ನಿಲ್ಲಿಸಿ. 1 ಗಂಟೆ ಮುಂಚೆ ಸ್ಕ್ರೀನ್ ಬಂದ್ ಮಾಡಿ. ಈ ಟೈಮಿಂಗ್ ಫಾಲೋ ಮಾಡಿದರೆ ನಿಮ್ಮ ದೇಹ ನಿದ್ದೆಗೆ ಆಟೋಮೆಟಿಕ್ ಆಗಿ ರೆಡಿ ಆಗುತ್ತೆ. ಮೂರನೇದು, ಬ್ಯಾಟ್ಮ್ಯಾನ್ ಗುಹೆ. ನಿಮ್ಮ ಬೆಡ್ರೂಮ್ ಹೇಗಿರಬೇಕು ಗೊತ್ತಾ? ಒಂದು ಗುಹೆ ಥರ ಇರಬೇಕು. ಸಣ್ಣ ಲೈಟ್ ಕೂಡ ಇರಬಾರ್ದು. ಕತ್ತಲೆ ಇದ್ದಷ್ಟು ನಿದ್ದೆ ಆಳವಾಗಿರುತ್ತೆ. ರೂಮ್ ಟೆಂಪರೇಚರ್ ಸ್ವಲ್ಪ ತಂಪಾಗಿರಲಿ. ನಮ್ಮ ದೇಹ ತಂಪಾದಾಗ ನಿದ್ದೆ ಬೇಗ ಬರುತ್ತೆ. ಯಾವುದೇ ಶಬ್ದ ಇರಬಾರದು. ನಿಮ್ಮ ಬೆಡ್ ಕೇವಲ ನಿದ್ದೆಗೆ ಮಾತ್ರ ಬಳಸಿ. ಅಲ್ಲಿ ಕೂತು ಊಟ ಮಾಡೋದು ಅಥವಾ ಕೆಲಸ ಮಾಡೋದು ಮಾಡಬೇಡಿ.
ನಾಲ್ಕನೇದು, ಬ್ರೇನ್ ಡಂಪ್. ಬೆಡ್ ಮೇಲೆ ಮಲಗಿದ ಮೇಲೆ ಬರೋ ಆಲೋಚನೆಗಳನ್ನು ನಿಲ್ಲಿಸುವುದು ಹೇಗೆ? ಅದಕ್ಕೆ ಬ್ರೈನ್ ಡಂಪ್ ಮಾಡಿ. ಮಲಗುವ 10 ನಿಮಿಷ ಮುಂಚೆ ಒಂದು ಪೇಪರ್ ಮತ್ತು ಪೆನ್ ತಗೊಳ್ಳಿ. ನಿಮ್ಮ ತಲೆಯಲ್ಲಿರೋ ಎಲ್ಲ ಟೆನ್ಷನ್, ನಾಳೆ ಮಾಡಬೇಕಾದ ಕೆಲಸಗಳು, ಐಡಿಯಾಗಳು ಎಲ್ಲವನ್ನು ಆ ಪೇಪರ್ ಮೇಲೆ ಬರೆದು ಬಿಡಿ. ಒಮ್ಮೆ ಪೇಪರ್ ಮೇಲೆ ಬರೆದರೆ ನಿಮ್ಮ ಮೆದುಳಿಗೆ "ಓ, ಎಲ್ಲ ಸೇಫ್ ಆಗಿದೆ, ನಾನು ನೆನಪಿಟ್ಟುಕೊಳ್ಳೋ ಅವಶ್ಯಕತೆ ಇಲ್ಲ" ಅಂತ ಸಿಗ್ನಲ್ ಹೋಗುತ್ತೆ. ಆಗ ಮೆದುಳು ಸ್ವಿಚ್ ಆಫ್ ಆಗಿ ನಿದ್ದೆಗೆ ಜಾರುತ್ತೆ. ನೋಡಿ, ಇವತ್ತಿನ ಪಾಠದ ಅಂತಿಮ ಸತ್ಯ ಇಷ್ಟೇ. ನಿದ್ದೆ ಮಾಡೋದು ಸೋಮಾರಿಗಳ ಕೆಲಸ ಅಲ್ಲ, ಅದು ಸಾಧಕರ ರಹಸ್ಯ ಅಸ್ತ್ರ. ನೀವು ಶ್ರೀಮಂತರಾಗಬೇಕಾ, ಆರೋಗ್ಯವಾಗಿರ್ಬೇಕಾ, ಸ್ಮಾರ್ಟ್ ಆಗಿರ್ಬೇಕಾ, ಎಲ್ಲದಕ್ಕೂ ಫೌಂಡೇಶನ್ ನಿಮ್ಮ ಹಾಸಿಗೆಯಲ್ಲಿದೆ. ನೀವು ಇವತ್ತು ರಾತ್ರಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರೋ, ನಾಳೆ ನಿಮ್ಮ ದಿನ ಅಷ್ಟು ಪವರ್ಫುಲ್ ಆಗಿರುತ್ತೆ. ನೆನಪಿಡಿ, ಯಾರು ರಾತ್ರಿಯನ್ನ ಗೆಲ್ಲುತ್ತಾರೋ ಅವರು ಹಗಲನ್ನ ಆಳುತ್ತಾರೆ. ಸೊ ಇಂದಿನಿಂದಲೇ ಈ 4 ರೂಲ್ಸ್ ಫಾಲೋ ಮಾಡಿ. ಕತ್ತಲೆಯಲ್ಲಿ ಮಲಗಿ, ಸ್ಕ್ರೀನ್ ನೋಡಬೇಡಿ, 10-3-2-1 ಫಾರ್ಮುಲಾ ಬಳಸಿ, ನಿಮ್ಮ ರೂಮ್ ಗುಹೆಯ ಥರ ತಂಪಾಗಿರಲಿ, ಆಲೋಚನೆಗಳನ್ನು ಪೇಪರ್ ಮೇಲೆ ಡಂಪ್ ಮಾಡಿ. ಈಗ ನಿಮ್ಮ ನಿದ್ದೆ ಸರಿಯಾಯಿತು, ಎನರ್ಜಿ ಬಂತು. ಆದರೆ ನಾವು ಎದ್ದ ತಕ್ಷಣ ತಿನ್ನೋ ಒಂದು ಬಿಳಿ ವಿಷ ನಮ್ಮ ಎನರ್ಜಿಯನ್ನು ಮತ್ತೆ ಹೀರಿಕೊಳ್ತಿದೆ, ಅದೇ ಸಕ್ಕರೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಸಕ್ಕರೆ ಚಟದಿಂದ ಹೊರಬರೋದು ಹೇಗೆ ಮತ್ತು ಜಂಕ್ ಫುಡ್ ಬಿಟ್ಟು ಆರೋಗ್ಯಕರವಾಗಿ ತಿನ್ನುವುದು ಹೇಗೆ ಅನ್ನೋದನ್ನು ಕಲಿಯೋಣ. ಈ ಹೆಲ್ತ್ ಸೀಕ್ರೆಟ್ ಮಿಸ್ ಮಾಡ್ಕೋಬಾರ್ದು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇವತ್ತು ರಾತ್ರಿ ಯಾರೆಲ್ಲ ಫೋನ್ ನೋಡದೆ ಬೇಗ ಮಲಗ್ತೀರಾ? "I will sleep early" ಅಂತ ಕಮೆಂಟ್ ಮಾಡಿ. ಶುಭರಾತ್ರಿ ಮತ್ತು ಧನ್ಯವಾದಗಳು.